ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. Friends, ಇವತ್ತಿನ ಲಾಗಲ್ಲಿ ಗಿಣ್ಣನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಗಿಣ್ಣದ ಹಾಲು ಇಲ್ಲದೇ ಬರೀ ಹಾಲನ್ನು ಉಪಯೋಗಿಸ್ಕೊಂಡು ನಾವು ಯಾವ ರೀತಿ ಗಿಣ್ಣನ್ನು ಮಾಡ್ಕೋಬೋದು ಅಂತ ಇವತ್ತಿನ ಲಾಗು. ಸೊ ಬನ್ನಿ ಲಾಗ್ನ ಶುರು ಮಾಡೋಣ. ಗಿಣ್ಣು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಗಿಣ್ಣು ಸಿಗೋದು ತುಂಬಾ ಕಡಿಮೆ. ಸೊ ಹಾಗಾಗಿ ತಿನ್ನಬೇಕು ಅಂತ ಅನ್ನಿಸ್ದಾಗ ನಾವು ಮನೇಲಿರೋ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ತುಂಬಾ ರುಚಿಯಾಗಿರುವಂಥ ಗಿಣ್ಣು ಮಾಡ್ಕೋಬೋದು. ಈಗ ಒಂದು ಬೌಲಲ್ಲಿ ಹಾಲು ತೊಗೊಂಡಿದ್ದೀನಿ ನಾನು. ಪಾಪುಗೆ ಅಂಗನವಾಡಿಯಲ್ಲಿ ಕೊಟ್ಟಿದ್ದು ಹಾಲು ಪೌಡರ್ ತುಂಬಾ ಮಿಕ್ಕಿತ್ತು. ಸೊ ಸರ ಸಡನ್ನಾಗಿ ನೆನಪಾಯಿತು, ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸರಿ ಮಾಡೋಣ ಅಂತ ಹೇಳ್ಬಿಟ್ಟು ಹಾಲನ್ನ ಮಾಡಿಟ್ಕೊಂಡಿದ್ದೆ. ಈ ಹಾಲಿಗೆ ನೀವು ಬ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಸೇರಿಸ್ಕೊಂಡು ಕರಗಿಸ್ಕೋಬೇಕು. ಸ್ವಲ್ಪ ಸ್ವೀಟು ಜಾಸ್ತಿನೇ ಇರಬೇಕು, ಯಾಕಂದರೆ ನಾವು ಇದಕ್ಕೆ ಮೊಟ್ಟೆ ಉಪಯೋಗಿಸ್ಕೋತೀವಿ. ಹಾಗಾಗಿ ನೆಕ್ಸ್ಟ್ ಇನ್ನೊಂದು ಬೌಲಲ್ಲಿ ನೀವು ಮೊಟ್ಟೆ ಅಂದರೆ ಎರಡು ಮೊಟ್ಟೆ ಬೇಕಾಗತ್ತೆ. ಒಂದು ಹಾಫ್ ಲೀಟರ್ ಹಾಲಿಗೆ ಈ ಎರಡು ಮೊಟ್ಟೆನ ಹಾಕಿಬಿಟ್ಟು ಒಂದು ಬೌಲಿಗೆ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ನಾನಂತೂ ತುಂಬಾ ಇಷ್ಟಪಟ್ಟು ತಿಂತೀನಿ ಗಿಣ್ಣು. ಮತ್ತು ಪ್ರತಿಯೊಬ್ಬರಿಗೂ ಕೇಳ್ತಾ ಇರ್ತೀನಿ, ಗಿಣ್ಣು ಸಿಕ್ಕರೆ ಕೊಡಿ ಕೊಡಿ ಅಂತ. ಬಟ್ ನಾವು ಕೇಳ್ದೆ ಕೇಳಿರ್ತೀವಿ, ಬಟ್ ಅವ್ರಿಗೆ ನೆನಪಿರಲ್ಲ ಕೊಡೋದಕ್ಕೆ. ಆ ಥರ ಇದ್ದಾಗ ನಾನೇನು ಮಾಡ್ತಾಯಿದ್ದೆ, ಕಾಮಧೇನು ಅಂತ ಗಿಣ್ಣದ್ದು ಪ್ಯಾಕೆಟೇ ಸಿಗ್ತಾಯಿತ್ತು ಪೌಡರು, ಅದನ್ನು ತೊಗೊಂಬಂದು ಹಾಲಿಗೆ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೆ. ಬಟ್ ಇದು ಬಂದು ಮನೇಲಿರುವಂಥದ್ದನ್ನೇ ಉಪಯೋಗಿಸ್ಕೊಂಡು ಮಾಡೋದು. ಬಟ್ ಟೇಸ್ಟು ಏನೂ ಡಿಫ್ರೆನ್ಸ್ ಅನಿಸೋದೇ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ವೈಸು. ಇವತ್ತು ಕರೆಂಟ್ ಇರಲಿಲ್ಲ, ಹಾಗಾಗಿ ಟಾರ್ಚ್ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಕತ್ಲು ಕತ್ಲು ಅನ್ನಿಸ್ತಾ ಇದೆ ವಿಡಿಯೋದಲ್ಲಿ. ಸೊ ನೋಡಿ, ಈ ಥರ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು ಮೊಟ್ಟೆನ. ಬೆಲ್ಲನ ಕಾಯಿಸಿ ಆರಿಸಿರೋ ಅಂಥ ಹಾಲಿಗೆ ಹಾಕ್ಕೊಂಡು ಕರ್ಗಕ್ಕಿಡಬೇಕು. ಬಿಸಿ ಹಾಲಿಗೆ ಬೆಲ್ಲ ಹಾಕಿಬಿಟ್ರೆ ಒಡೆದೋಗ್ಬಿಡತ್ತೆ ಸಮ್ಟೈಮ್ಸು. ಬೆಲ್ಲ ಎಲ್ಲ ಕರಗಿದಾದ ನಂತರ ಸ್ವೀಟ್ನ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟ್ ಇದೆಯಾ ಇಲ್ಲ ಅಂತ. ಕಡಿಮೆ ಇದೆ ಅನಿಸಿದ್ರೆ ಇನ್ನೂ ಎಕ್ಸ್ಟ್ರಾ ಬೆಲ್ಲನ ಆ್ಯಡ್ ಮಾಡಿ ಚೆನ್ನಾಗಿ ಕರಗಿಸ್ಕೊಳ್ಳಿ. ಅಂದರೆ ಇದಕ್ಕೆ ಸ್ವಲ್ಪ ಸ್ವೀಟ್ ಜಾಸ್ತಿನೇ ಇರಬೇಕು. ಈಗ ಕಂಪ್ಲೀಟಾಗಿ ಬೆಲ್ಲ ಕರಗಿದೆ ಹಾಲಲ್ಲಿ. ಇದನ್ನು ಇನ್ನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಟ್ರಾನ್ಸ್ಫರ್ ಮಾಡ್ಕೊಳ್ಳೋ ಟೈಮಲ್ಲಿ ಶೋಧಿಸ್ಕೋಬೇಕು ಹಾಲು, ಯಾಕಂದರೆ ನಾವು ಬೆಲ್ಲ ಕರ್ಗಕ್ಕೆ ಹಾಕಿರ್ತೀವಲ್ಲ, ಅದರಲ್ಲಿ ಕಸ ಕಡ್ಡಿ ಏನಾರ ಇದ್ದರೆ ಫಿಲ್ಟ್ರ್ ಆಗುತ್ತೆ ಅಂತ ಹೇಳಿ ಸೋಸ್ಕೊಂಡು, ಅದಾದ ನಂತರ ಮೊಟ್ಟೆನ ನಾವೇನು ಬೀಟ್ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನು ಕೂಡ ಫಿಲ್ಟ್ರ್ ಮಾಡ್ಕೋಬೇಕು. ಅಂದರೆ ವೈಟು ಮತ್ತು ಯೆಲ್ಲೋ ಎರಡೂ ನೀಟಾಗಿ ಮಿಕ್ಸ್ ಆಗಿರಬೇಕು. ಹಾಗಾಗಿ ಇದನ್ನು ಫಿಲ್ಟ್ರ್ ಮಾಡಿಕೊಂಡು ಅಷ್ಟನ್ನು ಇದಕ್ಕೆ ಸೇರಿಸಿ ಇನ್ನು ಒನ್ ಟೈಮು ಮಿಕ್ಸ್ ಮಾಡ್ಕೋಬೇಕು. ಕಂಪ್ಲೀಟ್ ಮಿಕ್ಸ್ ಆದಮೇಲೆ ಇದಕ್ಕೆ ಏಲಕ್ಕಿ ಪೌಡರ್, ಏಲಕ್ಕಿನ ಚೆನ್ನಾಗಿ ಜಜ್ಜಿಟ್ಕೊಂಡು ಏಲಕ್ಕಿ ಪೌಡರ್ನ ಇದ್ರ ಮೇಲೆ ಆ್ಯಡ್ ಮಾಡಿ ಇನ್ನು ಒನ್ ಟೈಮ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಒಂದು ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಹಬೆನಲ್ಲಿ ಬೇಯಿಸ್ಕೋತೀವಿ ನಾವು. ಹಾಗಾಗಿ ಇದಕ್ಕೊಂದು ಪ್ಲೇಟ್ ಇಟ್ಕೊಂಡು ನಾವೇನು ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಹಾಲು ಮತ್ತು ಮೊಟ್ಟೆ ಬೀಟ್ ಮಾಡಿರೋದು, ಅದನ್ನು ಇದರೊಳಗೆ ಇಟ್ಬಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು.
ಈಗ ಒಂದು ಇಪ್ಪತ್ತು ನಿಮಿಷ ಆಗಿದೆ, ನೋಡೋಣ ಆಗಿದೆಯಾ ಅಂತ. ಸೊ ಕಂಪ್ಲೀಟಾಗಿ ಆಗಿದೆ. ಒಂದು ಸ್ಪೂನು ಅಥವಾ ಒಂದು ಚಾಕುನ ಈ ಥರ ಇಟ್ಟರೆ ಗೊತ್ತಾಗತ್ತೆ, ಇದಕ್ಕೇನು ಅಂಟಿಲ್ಲ ಅಂತ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ಸೊ ನೋಡಿ, ಗಿಣ್ಣ ರೆಡಿಯಾಗಿದೆ. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you, take care, bye.